Shri Ram Jai Ram Jai Ram, Shri Ram Jai Ram Jai.
ಎಲ್ಲಿಯೂ ಕೂಡ ಯಾರೂ ಕೂಡ ಧರ್ಮಕ್ಕೆ ವಿರುದ್ಧವಾಗಿ ಹೋಗದಂತೆ, ಧರ್ಮಕ್ಕೆ ಅನುಕೂಲವಾದ ವಾತಾವರಣ ಸದಾಕಾಲ ಇರುವಂತೆ ಅಯೋಧ್ಯೆಯ ವ್ಯವಸ್ಥೆ ಇತ್ತು. ದಶರಥ ರಾಜ್ಯಭಾರವನ್ನು ಮಾಡ್ತಾಯಿದ್ದ. ಈ ಸಂಬಂಧವಾಗಿ ವಾಲ್ಮೀಕಿ ಮಹರ್ಷಿಗಳು ಸುಮಾರು ನೂರಾರು ಗುಣಗಳನ್ನು ವರ್ಣನೆಯನ್ನು ಮಾಡ್ತಾರೆ. ಈಗ ದಶರಥ ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ರಾಜ್ಯಭಾರವನ್ನು ಮಾಡುವಂಥ ಸಮಯದಲ್ಲಿ ಎಲ್ಲರೂ ಕೂಡ ಸಂತೃಪ್ತರಾಗಿದ್ದಾರೆ, ಎಲ್ಲರೂ ಕೂಡ ಸಂತೋಷದಿಂದಿದ್ದಾರೆ. ಯಾರಿಗೆ ಯಾವುದೇ ರೀತಿಯಾದಂತಹ ಕೊರತೆಯಾಗಲಿ, ಯಾವುದೇ ರೀತಿಯಾದಂತಹ ತೊಂದರೆಯಾಗಲಿ, ಯಾವುದೇ ರೀತಿಯಾದಂತಹ ಅನಾನುಕೂಲವಾಗಲಿ ಯಾವುದೂ ಕೂಡ ಇರಲಿಲ್ಲ. ಆದರೆ ಯಾವುದು ಇರದೇ ಇದ್ದರೂ ಕೂಡ ನಮಗೇನಂದರೆ ಏನೋ ಒಂದು ಬೇಕು ಅನಿಸುತ್ತೆ ಅಲ್ವಾ? ನಮಗೆ ಎಲ್ಲವೂ ಇದ್ದರೂ ಕೂಡ ನಾವು ಹೇಳಬಲ್ಲೆವ, ನಾನು ಸಂತುಷ್ಟ ಭಗವಂತ, ಸಂತೃಪ್ತನಾಗಿದ್ದೀನಪ್ಪ, ಇಷ್ಟು ದಿನ ನಾನು ಪ್ರಾರ್ಥನೆ ಮಾಡಿದೆ, ಎಲ್ಲವನ್ನು ಈಡೇರಿಸ್ತೆ, ಇನ್ನೇನು ನನಗೆ ಬೇಡ ಅಂತ ಹೇಳ್ತೀವ ನಾವು? ನಮ್ಮ ಪಟ್ಟಿ ಮುಗಿಯುತ್ತಾ? ಇನ್ನೊಂದಿದೆ ಭಗವಂತ, ಇದೆಲ್ಲ ಆಯಿತು, ಇನ್ನೊಂದು ಕೊಟ್ಬಿಡು ಅಂತ ಹೇಳ್ತೀವಿ. ಈ ಮನುಷ್ಯನ ಸ್ವಭಾವ ಅದು. ಅವನು ತೃಪ್ತನಾಗಿರುವಂಥದ್ದು ಭಾಳ ಕಡಿಮೆ, ಯಾವಾಗಲೂ ಕೂಡ ತಪ್ತನಾಗಿರ್ತಾನೆ. ಒಂದಾದ್ಮೇಲೆ ಇನ್ನೊಂದು, ಒಂದಾದ್ಮೇಲೆ ಇನ್ನೊಂದು, ಒಂದಾದ್ಮೇಲೆ ಇನ್ನೊಂದು ಬರ್ತಾ ಇರ್ತದೆ. ಉಪವಾಸವಿದ್ದಾಗ ಹಸಿವಿನ ಚಿಂತೆ. ಒಬ್ಬ ಉಪವಾಸ ಇದ್ದಾನೆ, ಹಸಿವಿನಿಂದ ಇದ್ದಾನೆ, ಏನೂ ಸಿಕ್ಕಿಲ್ಲ, ನಾಲ್ಕಾರು ದಿನ ಆಯಿತು. ಅವಾಗ ಏನಾಗುತ್ತೆ ನನಗೆ? ಅಯ್ಯೋ, ಎಲ್ಲಾದರೂ ಒಂದು ಚೂರು ಆಹಾರ ಸಿಕ್ಬಿಟ್ರೆ ಸಾಕಪ್ಪ ಅಂತೇಳಿ ಅಲ್ವಾ? ಏನು ಸಿಕ್ಕಿದ್ರೂ ಸರಿಯೇ, ಯಾವುದೋ ಒಂದು ಇಂಥದ್ದೇ ಬೇಕು ಅಂತೇಳಿ ಏನಿಲ್ಲ ಅಲ್ವಾ? ಅಯ್ಯೋ, ಎಲ್ಲೋ ಒಂದಿಷ್ಟು ಸಿಕ್ಬಿಟ್ರೆ ಸಾಕು ಅಂಥೇಳಿ. ಉಪವಾಸವಿದ್ದಾಗ ಹಸಿವಿನ ಚಿಂತೆ, ಆ ಹಸಿವು ನೀಗಿಸ್ಲಿಕ್ಕೆ ಏನಾದರೂ ಸರಿಯಪ್ಪ ಸಾಕು ನನಗೆ, ಸೊಪ್ಪೋ ಸದಿನೋ ಸಿಕ್ಬಿಟ್ರೆ ಸಾಕು ಅಂತ ಹೇಳ್ತೀನಿ ನಾನು ಅಲ್ವೇ? ಭಗವಂತ ಹಂಗೆ ಅನ್ನಿಸ್ತಂತೆ, ಇವನು ಪ್ರಾಣಿ ಸಾಕು ಅಂತ ಹೇಳ್ತಾ ಇದ್ದಾನೆ, ನೋಡೋಣ ಇವನಿಗೆ ಸ್ವಲ್ಪ ಸೊಪ್ಪು ಕೊಟ್ಟರೆ ತೆಪ್ಪಗಾಗ್ತಾನ ಅಂತೇಳಿ. ಯಾವುದೋ ರೀತಿಯಲ್ಲಿ ಭಗವಂತ ಒಂದು ಸ್ವಲ್ಪ ಸೊಪ್ಪಿನ ವ್ಯವಸ್ಥೆಯನ್ನು ಮಾಡ್ದ. ನಾಲ್ಕಾರು ದಿನ ಉಪವಾಸವಿದ್ದೆ, ಉಪವಾಸವಿದ್ದಾಗ ಸೊಪ್ಪು ಸಿಕ್ತು, ಸೊಪ್ಪು ತಿಂದೆ, ಸ್ವಲ್ಪ ಜೀವ ಉಳಿತಲ್ಲ. ಸಪ್ಪೆ ಇದೆ, ಸಂತೋಷ ಪಡಬೇಕಲ್ವಾ? ಸಪ್ಪೆ ಮೆಲುವಾಗ ಉಪ್ಪಿನ ಚಿಂತೆ.
ಸ್ವಲ್ಪ ಸೊಪ್ಪು ಒಳಗಡೆ ಹೋಯ್ತಲ್ಲ, ಆಗ ಯೋಚನೆ ಮಾಡ್ತೀನಂತೆ, ಏನು ಏನೋ ಸಪ್ಪೆ ಸಿಕ್ತು ಸೊಪ್ಪು, ಉಪ್ಪು ಸಿಕ್ಬಿಡಿದ್ರೆ ಎಷ್ಟು ಚೆನ್ನಾಗಿತ್ತಲ್ಲ ಅಂತೇಳಿ. ನೋಡಿ, ಹಸಿವಿನಿಂದ ಏನೋ ಸೊಪ್ಪೋ ಸದೇನೆ ಅಂತ ಹೇಳಿದವನು ಸೊಪ್ಪು ಸಿಕ್ಕಿದ ಮೇಲೆ ಈಗ ಸಪ್ಪೆ ಮೆಲುವಾಗ ಉಪ್ಪಿನ ಚಿಂತೆ. ಸೊಪ್ಪು ಸಿಕ್ತಲ್ವ, ಸೊಪ್ಪಿಗೆ ತೃಪ್ತಿ ಆಗ್ತೀನಾ? ಇಲ್ಲ. ಆಯಿತು, ಸೊಪ್ಪು ಸಿಕ್ಕಿದ ಮೇಲೆ ಸೊಪ್ಪು ದೊರಕಿದರೆ ಚಿಟಿಕೆ ಉಪ್ಪಿಲ್ಲದ ಚಿಂತೆ. ಚೂರು ಉಪ್ಪು ಸಿಕ್ಬಿಟ್ರೆ ಸಾಕಲ್ಲಪ್ಪ. ಭಗವಂತ ನೋಡ್ದ, ನೋಡೋಣ ಯಾವಾಗ ತೃಪ್ತನಾಗ್ತೇನೆ ಅಂತೇಳಿ. ಉಪ್ಪಿನ ವ್ಯವಸ್ಥೆಯೂ ಆಯಿತು, ಸೊಪ್ಪು ಸಿಕ್ತು, ಉಪ್ಪು ಸಿಕ್ತು, ಮುಗೀತಾ? ಇಲ್ಲ. ಆಮೇಲೆ ಸ್ವಲ್ಪ ಯೋಚನೆ ಆಯಿತು, ಸ್ವಲ್ಪ ಎಲ್ಲ ಇಂದ್ರಿಯಗಳೆಲ್ಲ ಚುರುಕಾಯ್ತಲ್ಲ, ಹಾಗೇನಾಯಿತು? ಉಪ್ಪು ದೊರೆತರೆ ತುಪ್ಪ ಬರಲಿಲ್ಲೆಂಬ ಚಿಂತೆ. ಉಪ್ಪೇನೋ ಸಿಕ್ತು, ತುಪ್ಪ ಸ್ವಲ್ಪ ಬೇಕಲ್ವ? ತುಪ್ಪ ಇಲ್ದಿದ್ರೆ ಹೇಗೆ? ತುಪ್ಪನೂ ವ್ಯವಸ್ಥೆ ಆಯಿತು. ತುಪ್ಪ ಅಂದ್ರೇನು? ಜಿಡ್ಡು. ಜಿಡ್ಡು ಬಿದ್ದರೆ ಏನಾಗ್ತದೆ? ಸ್ವಲ್ಪ ಎಲ್ಲ ಇನ್ನೂ ಎಲ್ಲ ಕ್ರಿಯಾಶೀಲತೆ ಜಾಸ್ತಿ ಆಗುತ್ತಲ್ವಾ? ಆ ತುಪ್ಪ ಸಿಕ್ಕಿದ ಮೇಲೆ ಯೋಚನೆ ಮಾಡ್ತಾನಂತೆ ಮನುಷ್ಯ, ತುಪ್ಪ ಸಿಕ್ಕರೆ ಕೊಪ್ಪರಿಗೆ ಸಿಗಲಿಲ್ಲೆಂಬ ಚಿಂತೆ. ಏನೋ ಒಂದು ಚೂರು ಹಾಕಿದ್ರಲ್ಲ, ಒಂದು ಡಬ್ಬಿನೇ ಕುಡಿದ್ರೆ ಏನಾಗ್ತಾ ಇತ್ತು, ನಾನು ದಿನ ಹಾಕೊಂಡು ತಿಂತಾ ಇದ್ದೆ ಅಂತೇಳಿ. ಈ ರೀತಿಯಾಗಿ ಈ ಚಿಂತೆ ಅನ್ನುವಂಥದ್ದು ಯಾರನ್ನೂ ಬಿಡುವುದಿಲ್ಲ. ಗೊತ್ತಿಲ್ಲ ಅಲ್ವಾ ನಮಗೆ ಮುಂದೆ ಏನಾಗ್ತದೆ ಏನೋ ಅಂಥೇಳಿ. ಚಿಂತೆ ಯಾರನ್ನೂ ಕೂಡ ಬಿಡುವುದಿಲ್ಲ. ಎಲ್ಲರೂ ಕೂಡ ಸಂತೃಪ್ತರಾಗಿದ್ದಾರೆ. ಅಯೋಧ್ಯೆಯ ರಾಜ ದಶರಥನಿಗೆ ಚಿಂತೆ ಆಗಿದೆ, ಅವನು ಬಹಳ ಚಿಂತಾಕ್ರಾಂತನಾಗಿದ್ದಾನೆ. ಸಾಮಾನ್ಯವಾಗಿ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾನೆ ಇರ್ತದೆ ಮನುಷ್ಯನ ಜೀವನದಲ್ಲಿ. ಒಂದು ಸ್ವಲ್ಪ ಸಾಕು ಅಂತೀನಿ, ಮತ್ತೆ ನೋಡಿದ್ವಲ್ಲ ನಾವೀಗ. ಆ ರೀತಿಯಾಗಿ ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ಸಿಂಗಾರ ಸಂಗಾತಿ ಬೇಕೊಂಡವನಿಗೆ, ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಹಿಂಗಾದ ಎದೆ ಚಿಲುಮೆ. ಇದು ನಮ್ಮ ನಾಲ್ಕು ಹಂತಗಳು ನಮ್ಮೆಲ್ಲರದ್ದು ಕೂಡ, ಮನುಷ್ಯನದ್ದು. ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ. ಒಂದು ಹಂತಕ್ಕೆ ಬರೋವರೆಗೂ ಕೂಡ ಏನೋ ಸಾಕಪ್ಪ ಸಾಕು, ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಒಂದಷ್ಟು ದೊರೆತರೆ ಸಾಕು ಅಂಥೇಳಿ ನಾನು ಹೇಳ್ತಾ ಇರ್ತೀನಿ. ಅಂದರೆ ನಮ್ಮ ಸಾಮಾನ್ಯವಾಗಿ ಮನುಷ್ಯ ಒಂದು ಹಂತಕ್ಕೆ ಬರೋವರೆಗೂ ಕೂಡ ಒಂದು ಹಂತ ತಲುಪಿದ ಮೇಲೆ ವಿದ್ಯಾಭ್ಯಾಸ ಇತ್ಯಾದಿ ಇವೆಲ್ಲವೂ ಆದ ಮೇಲೆ SLC ಆದರೆ ಸಾಕು. ಈಗ SLCಗೆ ಸಾಕಾಗೋದಿಲ್ಲ, ಹಿಂದೆ ಇತ್ತದು. ಆಮೇಲೆ ಡಿಗ್ರಿ ಆಗಬೇಕು, ಆಮೇಲೆ ಮಾಸ್ಟರ್ ಡಿಗ್ರಿ ಆಗಬೇಕು, ಸ್ನಾತಕನಾಗಬೇಕು, ಸ್ನಾತಕೋತ್ತರ ಪದವಿಯನ್ನು ಮಾಡಬೇಕು. ಎಲ್ಲ ಆದಮೇಲೆ ಕೆಲಸ ಸಿಗಬೇಕು. ಒಂದು ಕೆಲಸವನ್ನು ಸಿಕ್ಬಿಟ್ರೆ ಸಾಕು ಅಂತ ಹೇಳ್ತಾನೆ ಮನುಷ್ಯ. ಕೆಲಸ ಸಿಕ್ಕಿದ ಮೇಲೆ ಸಿಂಗಾರ ಸಂಗಾತಿ ಬೇಕುಂಡವನಿಗೆ, ಆಮೇಲೆ ಮದುವೆ ಆಗಬೇಕು. ಮನೆಯಲ್ಲಿ ಹಾಗೆ ಇರುತ್ತಲ್ವ, ಓದೋ ಓದು ಓದು ಅಂತಿರ್ತಾರೆ. ಆಮೇಲೆ ಕೆಲಸ ಮಾಡು ಅಂತಾರೆ. ಕೆಲಸ ಮಾಡಿದ ಮೇಲೆ ಮದುವೆ ಆಗು ಅಂತ ಹೇಳ್ತಾರೆ. ಸಿಂಗಾರ ಸಂಗಾತಿ ಬೇಕುಂಡವನಿಗೆ. ಆಮೇಲೆ ಮದುವೆ ಆಗುತ್ತೆ, ಮಕ್ಕಳಾಗ್ತಾರೆ, ಮನೆ ಬೆಳೆಯುತ್ತೆ, ಎಲ್ಲವೂ ಆಯಿತು. ಅಲ್ಲಿಗೆ ನಿಲ್ಲುತ್ತಾ? ಇಲ್ಲ. ಮಕ್ಕಳು ಬೆಳೆಸಬೇಕು, ಮಕ್ಕಳು ವಿದ್ಯಾಭ್ಯಾಸ ಕೊಡಿಸ್ಬೇಕು, ಎಲ್ಲ ದೊಡ್ಡವರಾದರು ಮಕ್ಕಳು ಮದುವೆ ಆಯಿತು, ಅಲ್ಲಿಗೆ ನಿಲ್ಲುತ್ತಾ? ಇಲ್ಲ. ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಅವರವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರತಿಷ್ಠೆ ಕೀರ್ತಿ ಬೇಕು. ಏನೂ ಇಲ್ಲ ಅಂದರೆ ಮನೆಯಲ್ಲೇ ಎಲ್ಲ ಜನ ನನಗೆ ಗೌರವ ಕೊಡಬೇಕು, ನಾನು ದೊಡ್ಡವನಾಗಿರಬೇಕು, ನಾನು ದೊಡ್ಡವಳಾಗಿರಬೇಕು. ಸ್ವಲ್ಪ ಸಾಮರ್ಥ್ಯ ಜಾಸ್ತಿ ಇತ್ತು ಅಂದರೆ ಯಾವುದೋ ಸಂಘ ಸಂಸ್ಥೆ ಸೇರಿಕೊಳ್ಬೇಕು, ಅಲ್ಲಿ ಮೊದಲು ಮೆಂಬರ್ ಆಗಬೇಕು, ಆಮೇಲೆ ಕಾರ್ಯದರ್ಶಿ ಆಗಬೇಕು, ಆಮೇಲೆ ಅಧ್ಯಕ್ಷ ಆಗಬೇಕು. ಇನ್ನೂ ಸ್ವಲ್ಪ ಸಾಮರ್ಥ್ಯ ಜಾಸ್ತಿ ಇತ್ತು ಅಂದರೆ ಸಂಘ ಸಂಸ್ಥೆ ಅನುಭವ ಬಂದ ಮೇಲೆ ಯಾಕೆ ರಾಜಕೀಯಕ್ಕೆ ನಾನು ಯಾಕೆ ಹೋಗಬಾರ್ದು, ಈ ಸಂಘ ಸಂಸ್ಥೆಯಲ್ಲೇ ರಾಜಕೀಯ ಮಾಡಿ ಯಶಸ್ವಿ ಆಗಿದ್ದೀನಿ, ಪ್ರತ್ಯಕ್ಷ ರಾಜಕೀಯಕ್ಕೆ ನಾನು ಯಾಕೆ ಹೋಗಬಾರ್ದು, ಈ ಯೋಚನೆ ಬರುತ್ತಲ್ವಾ? ಹಾಂ, ಆಮೇಲೆ ಯಾವ ಒಂದು ಎಲ್ಲರೂ ಕೂಡ ಕೌನ್ಸಿಲರ್ ಜಾಗಕ್ಕೆ ನಿಂತು ಬಿಡೋಣ, ಅಲ್ಲಿಗೆ ನಿಲ್ಲುತ್ತಾ? ಇಲ್ಲ. ನಾನು ಯಾಕೆ ಮೇಯರ್ ಆಗಬಾರ್ದು, ಮೇಯರೇ ಅದೇ, ಆಮೇಲೆ ಯಾಕೆ ಶಾಸಕ ಆಗಬಾರ್ದು, MLAನೇ ಆದಮೇಲೆ ಮಂತ್ರಿ ಯಾಕೆ ಆಗಬಾರ್ದು, ಆಮೇಲೆ ಮುಖ್ಯಮಂತ್ರಿ, ಹಿಂಗೆ ಬೆಳೀತಾ ಹೋಗುತ್ತೆ. ಹಿಂಗದ ಎದೆ ಚಿಲುಮೆ. ಅದೇ ದಶರಥನ ಚಿಂತೆ ಈ ರೀತಿಯಾದದ್ದಲ್ಲ. ಇಲ್ಲಿ ನೋಡ್ತೀವಿ ನಾವು, ದಶರಥನಿಗೆ ಮಕ್ಕಳಾಗಲಿಲ್ಲ, ರಾಜನಿಗೆ ಮಕ್ಕಳಾಗಲಿಲ್ಲ, ರಾಜನಿಗೆ ಚಿಂತೆ ಆಗಿದೆ. ಆ ಚಿಂತೆ ಯಾರಿಗೆ ಸಂಬಂಧಪಟ್ಟಿದ್ದು? ರಾಜನಿಗೆ ಮಕ್ಕಳಾಗಲಿಲ್ಲ ಅಂತ ಹೇಳಿದ್ರೆ ಅವನೇನು ಮಾಡಬೇಕು? ಯಾರ ಜೊತೆಯಲ್ಲಿ ವಿಚಾರ ಮಾಡಬೇಕು? ತನ್ನ ಪತ್ನಿಯರ ಜೊತೆಯಲ್ಲಿ ವಿಚಾರವನ್ನು ಮಾಡಬೇಕು ಅಲ್ವಾ? ಅವನ ಧರ್ಮಪತ್ನಿಯರ ಜೊತೆಯಲ್ಲಿ ವಿಚಾರವನ್ನು ಮಾಡಬೇಕು. ಆ ದಶರಥ ಮಹಾರಾಜ ಏನು ಮಾಡ್ತಾನೆ? ದಶರಥ ಮಹಾರಾಜ ತನಗೆ ಮಕ್ಕಳಾಗದೇ ಇದ್ದಾಗ, ಇಲ್ಲಿ ನೋಡ್ತೀವಿ ನೋಡಿ, ತನಗೆ ಮಕ್ಕಳಾಗದೇ ಇರುವಂಥ ಸಮಯದಲ್ಲಿ ತನ್ನ ಸಚಿವ ಸಂಪುಟದ ಸಭೆಯನ್ನು ಕರೀತಾನೆ. ಎಲ್ಲರೂ ನೋಡಿದೀವೇನ್ರಿ? ಯಾರ್ದಾದರೂ ಮನೆ ಮಂತ್ರಿಗಳ, ಯಾರಾದರೂ ಮಂತ್ರಿಗಳ ಮನೆಯಲ್ಲಿ ಮಕ್ಕಳಾಗದೇ ಇದ್ದಾಗ ಆ ಮಂತ್ರಿ ಸಂಪುಟದ ಸಭೆ ಕರೆದಿದ್ದಾನ, ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಆಗಲಿ. ಯಾವ ದೇಶದ ಇತಿಹಾಸದಲ್ಲಿದೆ ಹೇಳ್ರಿ? ನಮ್ಮ ದೇಶ ಮಾತ್ರ ಅಲ್ಲ, ಯಾವ ದೇಶದ ಇತಿಹಾಸದಲ್ಲಿದೆ?
ವಂಶ ಪಾರಂಪರ್ಯದ ಆಡಳಿತವಲ್ಲ, ಪ್ರಜಾಪ್ರಭುತ್ವ ಯಾವ ರೀತಿಯಾಗಿತ್ತು ರಾಮಾಯಣದಲ್ಲಿ ಅನ್ನೋದನ್ನು ನಾವು ಇಲ್ಲಿಂದ ನೋಡ್ತಾ ಹೋಗ್ತೀವಿ. ರಾಮನ ಪಟ್ಟಾಭಿಷೇಕದವರೆಗೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ದಶರಥ ಮಹಾರಾಜ ತನ್ನ ಮನೆಯಲ್ಲಿ ಮಕ್ಕಳಾಗದೇ ಇರುವಂತಹ ಸಮಯದಲ್ಲಿ ಈ 18 ಜನ ತನ್ನ ಸಂಪುಟದ ಸಭೆಯನ್ನು ಕರೆದು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾನೆ. ಅವರೇ ಹೇಳ್ತಾ ಇದ್ದಾನೆ, ವಿನಯದಿಂದ ಕೇಳ್ಕೊಳ್ತಾ ಇದ್ದಾನೆ, ಸ್ವಾಮಿ, ಸುತಾರ್ಥಂ ತಪ್ಯಮಾನಸ್ಯ ನಾಸೀದ್ವಂಶಕರ ಸುತಃ ಮಮ ಲಾಲಪ್ಯಮಾನಸ್ಯ ಪುತ್ರಾರ್ಥಂ ನಾಸ್ತಿ ವೈ ಸುಖಂ. ನೋಡಿ, ಯಾಕೆ ಅವನು ಮಕ್ಕಳು ಬೇಕು ಅಂತ ಹೇಳ್ತಾ ಇದ್ದಾನೆ. ಸುತಾರ್ಥಂ ತಪ್ಯಮಾನಸ್ಯ ನಾಸೀದ್ವಂಶಕರ ಸುತಃ ಅಂತ ಮಾತು. ನನಗೆ ಮಕ್ಕಳಿಲ್ಲ ಯಾಕೆ ಅಂತ ಹೇಳಿದ್ರೆ ಈ ಶ್ರೇಷ್ಠವಾದ ವಂಶವನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿದೆ, ಅದಕ್ಕೋಸ್ಕರ. ಕೇವಲ ನನ್ನ ವೈಯಕ್ತಿಕ ಸುಖಕ್ಕೆ ಮಾತ್ರ ಅಲ್ಲ, ನಾನು ಕೂಡ ಮನುಷ್ಯನೇ ಅಲ್ಲವೇ ಹೇಳ್ತಾನ ಅವನು. ಮಮ ಲಾಲಪ್ಯಮಾನಸ್ಯ ಪುತ್ರಾರ್ಥಂ ನಾಸ್ತಿ ವೈ ಸುಖಂ. ನಾನು ಕೂಡ ಮನುಷ್ಯನೇ, ನನಗೂ ಕೂಡ ಒಂದು ಮಗು ಬೇಕು, ಪ್ರೀತಿ ಮಾಡಬೇಕು, ಅದನ್ನು ಲಾಲಿಸಬೇಕು, ಪಾಲಿಸಬೇಕು. ಈ ಎಲ್ಲ ಕಾರಣದಿಂದ ನಾನು ಇವತ್ತು ಈ ಸಭೆಯನ್ನು ಕರೆದಿದ್ದೀನಿ. ನಿಮ್ಮಲ್ಲಿ ಈ ವಿಚಾರವನ್ನು ಮುಂದಿಡ್ತಾ ಇದ್ದೀನಿ. ಎಲ್ಲಾದರೂ ಇದೆಯೇನ್ರಿ? ಎಲ್ಲಾದರೂ ನಮ್ಗೆ ಕಾಣಲಿಕ್ಕೆ ಸಿಗ್ತದ? ಈ ದೇಶದ ಇತಿಹಾಸವನ್ನು ನಾವು ನೋಡ್ತಾ ಇದ್ದೀವಿ, ಈ ದೇಶದ ಚರಿತ್ರೆಯನ್ನು ನಾವು ನೋಡ್ತಾ ಇದ್ದೀವಿ. ಅವರೆಲ್ಲರನ್ನ ಕರೆದು ಅವರೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾನೆ, ನನಗೆ ಈ ರೀತಿ ಆಗಿದೆ, ಈ ವಿಷಯ ನಿಮಗೂ ಕೂಡ ಗೊತ್ತಿದೆ, ನನಗೆ ಮಕ್ಕಳು ಇಲ್ಲದೆ ಇರುವಂಥದ್ದು, ಆದ್ದರಿಂದ ನಾನು ಒಂದು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂಥೇಳಿ ನನಗೆ ಅನಿಸಿದೆ. ಆದರೆ ಇದಕ್ಕೆ ನೀವೆಲ್ಲ ಅನುಮತಿ ಕೊಡಬೇಕು. ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿಲ್ಲ ದಶರಥ. ತಾನು ಮಾಡುವ ಈ ಒಂದು ಯಾಗಕ್ಕೆ ನೀವೆಲ್ಲ ಅನುಗ್ರಹಿಸಬೇಕು, ನೀವೆಲ್ಲರೂ ಕೂಡ ಅನುಮತಿಯನ್ನು ನೀಡಬೇಕು ನನಗೆ. ಎಲ್ಲಾದರೂ ಉಂಟ ಇದಕ್ಕಿಂತ ಶ್ರೇಷ್ಠವಾದಂಥ ಪ್ರಜಾಪ್ರಭುತ್ವ ಜಗತ್ತಿನಲ್ಲಿ ಎಲ್ಲಿ ಕಾಣ್ತೀರಾ ನೀವು? ಎಲ್ಲಿ ನೋಡ್ತೀರಾ ನೀವು? ಎಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ? ಎಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ? ಎಲ್ಲಿ ನಮಗೆ ಓದಲಿಕ್ಕೆ ಸಿಗ್ತದೆ? ದಶರಥ ಈ ರೀತಿಯಾಗಿ ಕೇಳಿಕೊಂಡಾಗ ಆಗ ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಒಪ್ಪಿಕೊಳ್ತಾರೆ. ಆಯ್ತಪ್ಪ, ನೀನು ಅಶ್ವಮೇಧ ಯಾಗವನ್ನು ನೀನು ಮಾಡು, ನಿನಗೆ ನಾವು ಅನುಮತಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಹೀಗೆ ತಾನು ಅಶ್ವಮೇಧ ಯಾಗವನ್ನು ಮಾಡಲಿಕ್ಕೆ ಅವನು ಅನುಮತಿಯನ್ನು ಪಡೆದುಕೊಂಡಿದ್ದಾನೆ. ಹೀಗೆ ತನ್ನ ಮನೆಯಲ್ಲಿ ಮಕ್ಕಳಾಗದೇ ಇರುವಾಗ ತಾನು ಹೇಳ್ಬೋದಾಗಿತ್ತಲ್ಲ ಅನ್ನೋ ವೈಯಕ್ತಿಕ ಕಾರ್ಯಕ್ರಮ ಆಗ್ಬೋದಾಗಿತ್ತು. ಈಗ ಮನೆಯಲ್ಲಿ ನಾವು ಬೇಕಾದಷ್ಟು ಹೋಮಗಳನ್ನು ಮಾಡ್ತೀವಲ್ಲವ, ನಾವು ಹೋಮಗಳನ್ನು ಮಾಡಬೇಕಾದ್ರೆ ಯಾರಾದರೂ ನಮ್ಮ ಆಫೀಸ್ನಲ್ಲಿರೋ ಪರ್ಮಿಷನ್ ಕೇಳ್ತೀವ? ಏನಿಲ್ಲ, ನಮಗೆ ಬೇಕಾದಂಥ ನಾವೆಲ್ಲವನ್ನು ಕೂಡ ನಾವು ಮಾಡ್ತೀವಿ. ಆ ರೀತಿಯಾಗಿ ಮಾಡಲಿಲ್ಲ ದಶರಥ. ತನ್ನ ಸಂಪುಟ ಸಭೆಯಲ್ಲಿ ಅವರೆಲ್ಲರ ಒಪ್ಪಿಗೆಯನ್ನು ತೆಗೆದುಕೊಂಡು ಅವನು ಅಶ್ವಮೇಧ ಯಾಗ ಮಾಡುವಂತಹ ಒಂದು ತೀರ್ಮಾನವನ್ನು ಮಾಡಿದ. ತೀರ್ಮಾನವನ್ನು ಮಾಡಿ ಅವನು ಆ ದಿವಸ ಸಂಪುಟವನ್ನು ವಿಸರ್ಜನೆಯನ್ನು ಮಾಡಿ ಮತ್ತೆ ಅಂತಃಪುರಕ್ಕೆ ಬರ್ತಾನೆ. ಅಂತಃಪುರಕ್ಕೆ ಬಂದು ತನ್ನ ಪತ್ನಿಯರಲ್ಲಿ ವಿಚಾರವನ್ನು ಹೇಳ್ತಾನೆ. ನೋಡಿ ಹೇಗಿತ್ತು ವ್ಯವಸ್ಥೆ. ಆ ಪತ್ನಿಯರಿಗೆ ಗೊತ್ತೇ ಇಲ್ಲ ಇವನು ತೀರ್ಮಾನ ಮಾಡ್ತಾ ಇದ್ದಾನೆ ಅಂತೇಳಿ. ಮತ್ತು ಅವ್ರು ಯಾರೂ ಕೂಡ ಜಗಳನೂ ಆಡಲಿಲ್ಲ ಅಲ್ವಾ? ಏನ್ರಿ ಇದು ಮಕ್ಕಳಾಗದೇ ಇರುವಂಥದ್ದು ನಮ್ಮ ವೈಯಕ್ತಿಕ ವಿಚಾರ, ನೀವು ಹೋಗಲಿ ನಿಮ್ಮ ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡೋದಾ, ಅಲ್ಲಿ ಸಂಪುಟ ಸಭೆಯಲ್ಲಿ ಹೇಳುವಂಥದ್ದಾ ನೀವು? ಏನೂ ಇಲ್ಲ. ಅಂದರೆ ಆ ಧರ್ಮ ಪತ್ನಿಯರು ಕೂಡ ಯಾವ ರೀತಿಯಾಗಿ ಅನುಕೂಲಕರವಾಗಿದ್ದರು, ಅವರು ಕೂಡ ರಾಜಶಾಸನಕ್ಕೆ ಯಾವ ರೀತಿಯಾಗಿ ಬದ್ಧರಾಗಿದ್ದರು, ಯಾವ ತಕರಾರು ಮಾಡಿದ್ದಾಗಲಿ ತಮ್ಮ ಅಭಿಪ್ರಾಯ ಹೇಳಿದ್ದಾಗಲಿ ಏನೂ ಕೂಡ ಇಲ್ಲ. ಅವರು ಬಂದು ಹೇಳಿದಾಗ ಅವ್ರಿಗೆಲ್ಲ ಬಹಳ ಸಂತೋಷವಾಗ್ತದೆ. ಸಂತೋಷವಾಗಿ ಎಲ್ಲರೂ ಕೂಡ ಒಪ್ಪಿಕೊಳ್ತಾರೆ. ಅಶ್ವಮೇಧ ಯಾಗವನ್ನು ಮಾಡಬೇಕು. ದಶರಥ ಮಹಾರಾಜ ಅಶ್ವಮೇಧ ಯಾಗ ಮಾಡುವುದರ ಬಗ್ಗೆ ದಶರಥ ಮಹಾರಾಜ ಅಶ್ವಮೇಧ ಯಾಗವನ್ನು ಮಾಡುವುದರ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ದಾನೆ. ಯಾಗ ಮಾಡುವುದು ತೀರ್ಮಾನ ಆಯಿತು. ಈ ಯಾಗವನ್ನು ಮಾಡಿಸುವಂಥವ್ರು ಯಾರು ಅಂತೇಳಿ ಈ ರೀತಿ ಯೋಚನೆಯನ್ನು ಮಾಡುವಾಗ ಆ ಸಮಯಕ್ಕೆ ದಶರಥನ ಪ್ರಧಾನಮಂತ್ರಿ, ದಶರಥನ ಆಪ್ತ ಮಿತ್ರ, ಬಾಲ್ಯಕಾಲದ ಮಿತ್ರ, ಸಮವಯಸ್ಕರು ಇಬ್ಬರು ಕೂಡ ಸುಮಂತ್ರ ದಶರಥನ ಬಳಿಯಲ್ಲಿ ಬರ್ತಾನೆ. ಆಗ ನೋಡ್ತಾನೆ ಸುಮಂತ್ರ, ಕೇಳ್ತಾನೆ, ಮಹಾರಾಜ ಏನು ಚಿಂತಾಕ್ರಾಂತನಾಗಿದ್ದೀಯಲ್ಲ, ಯಾಕೆ ನೀನು ಯೋಚನೆಯನ್ನು ಮಾಡ್ತಾ ಇದ್ದೀಯಾ? ದಶರಥ ಹೇಳ್ತಾನೆ, ನೋಡು ಸುಮಂತ್ರ, ಅಶ್ವಮೇಧ ಯಾಗವನ್ನು ಮಾಡಿಸಬೇಕು. ಈಗ ಯಾರಿಗೆ ಹೇಳುವಂಥದ್ದು? ಸಾಕ್ಷಾತ್ ವಸಿಷ್ಠರೇ ಇದ್ದಾರೆ. ಇಕ್ಷ್ವಾಕು ವಂಶದ ಕುಲಪುರೋಹಿತರು, ರಾಜಪುರೋಹಿತರು ಯಾರು ಅಂತ ಹೇಳಿದ್ರೆ ವಸಿಷ್ಠ ಮಹರ್ಷಿಗಳು. ಅವರಿಗಿಂತ ಇನ್ಯಾರಿದ್ದಾರೆ ಅಶ್ವಮೇಧ ಯಾಗವನ್ನು ಮಾಡಿಸಲಿಕ್ಕೆ? ಎಲ್ಲರೂ ಕೂಡ ಅವನಲ್ಲೇ ಇದ್ದಾರೆ. ಅದು ಯಾರಿಗೆ ಹೇಳುವಂಥದ್ದು ಅಂತೇಳಿ. ಆಗ ಸುಮಂತ್ರ ದಶರಥ ಮಹಾರಾಜನಿಗೆ ಒಂದು ಸಲಹೆ ಕೊಡ್ತಾನೆ. ಅವನು ಅವನಿಗೆ ಬಹಳ ಉಪಯುಕ್ತವಾದಂಥ ಒಂದು ವಿಚಾರವನ್ನು ಹೇಳ್ತಾನೆ. ಮಹಾರಾಜ ನೋಡು, ಅಶ್ವಮೇಧ ಯಾಗವನ್ನು ನೀನು ಮಾಡಿಸುವುದೇ ಆದರೆ ಒಬ್ಬ ಇದ್ದಾನೆ. ದಶರಥ ಕೇಳ್ತಾನೆ, ಯಾರು ಅಂತೇಳಿ. ನೋಡು, ಋಷ್ಯಶೃಂಗ ಅಂಥೇಳಿ ಒಬ್ಬ ಇದ್ದಾನೆ. ಅವನು ನಿನ್ನ ಮಿತ್ರನಾದಂತಹ ರೋಮಪಾದ, ಅಂಗದೇಶದ ರಾಜನಾದಂತಹ ರೋಮಪಾದನ ಮನೆಯಲ್ಲಿದ್ದಾನೆ. ಆ ಋಷಿ ರೋಮಪಾದನ ಅಳಿಯ. ನೀನು ಅವನನ್ನು ಕರೆಸಿ ಈ ಅಶ್ವಮೇಧ ಯಾಗವನ್ನು ಮಾಡಿಸು ಅಂತ ಹೇಳ್ತಾರೆ. ಮತ್ತು ಅವನಿಗೆ ಆ ರೋಮಪಾದನಲ್ಲಿಗೆ ಆ ಋಷ್ಯಶೃಂಗ ಹೇಗೆ ಬಂದ? ದಶರಥನ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತದೆ. ರಾಜ ರೋಮಪಾದ, ಅವನ ಅಳಿಯ ಋಷ್ಯಶೃಂಗ ಹೇಗೆ, ರಾಜನ ಅಳಿಯ ಋಷಿ ಆದದ್ದು ಹೇಗೆ ಅಂತೇಳಿ ಪ್ರಶ್ನೆ ಬರ್ತದೆ. ರೋಮಪಾದನ ಮಗಳು ಶಾಂತ ಅನ್ನುವಂಥ ರಾಜಕುಮಾರಿ. ಆಗ ದಶರಥನ ಮನಸ್ಸಲ್ಲಿ ಪ್ರಶ್ನೆ ಬಂದಾಗ ಸುಮಂತ್ರ ದಶರಥನಿಗೆ ಋಷ್ಯಶೃಂಗ ಹೇಗೆ ರೋಮಪಾದನ ಅಳಿಯ ಆದ ಅನ್ನುವಂಥ ಕಥೆಯನ್ನು ಹೇಳ್ತಾನೆ. ವಾಲ್ಮೀಕಿ ರಾಮಾಯಣದಲ್ಲಿ ಬಹಳ ಸೊಗಸಾಗಿರುವಂಥ ಒಂದು ಕಥೆ, ರಾಮಾಯಣದ ಒಳಗಡೆಯಲ್ಲಿರುವಂಥ ಕಥೆ, ಬಹಳ ಬೋಧಕವಾದಂತಹ ಕಥೆ, ಬಹಳ ಆದರ್ಶವಾದಂತಹ ಮಾದರ್ಶಿಯಾದಂತಹ ಒಂದು ಪ್ರಸಂಗ. ಅದನ್ನು ಸುಮಂತ್ರ ಹೇಳ್ತಾ ಹೋಗ್ತಾನೆ.
Shri Ram Jai Ram Jai Ram, Shri Ram Jai Ram Jai.